ಸಂಸದ ಉಮೇಶ್ ಜಾದವ್ ಎಐಸಿಸಿ ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರ ವಿರುದ್ಧ ವಾಗ್ದಾಳಿಯನ್ನು ನಡೆಸುವಂತ ಕೆಲಸವನ್ನ ಮಾಡಿದ್ದಾರೆ. ಪ್ರಮುಖವಾಗಿ ನೋಡ್ತಾ ಹೋಗೋದಾದ್ರೆ, ವಿಧಾನಸೌಧದಲ್ಲಿ ಯಾವ ಹುಚ್ಚ ಯಾವ ಮೂರ್ಖ ಹೀಗೆ ಮಾತನಾಡಲ್ಲ, ಪಾಕಿಸ್ತಾನ್ ಜಿಂದಾಬಾದ್ ಹೇಳುವವರನ್ನ ಸಮರ್ಥಿಸಿಕೊಳ್ಳೋಕೆ ಇವರೆಲ್ಲ ಹುಟ್ಟಿದ್ದಾರೆ. ಖರ್ಗೆ ಕುಟುಂಬದ ವಿರುದ್ಧ ಎಂಪಿ ಡಾಕ್ಟರ್ ಉಮೇಶ್ ಜಾದವ್ ವಾಗ್ದಾಳಿಯನ್ನು ನಡೆಸಿದ್ದಾರೆ. ನಮ್ಮ ಜೀವ ಹೋದ್ರೂ ಸಹಿತ ನಾವು ಪಾಕಿಸ್ತಾನಕ್ಕೆ ಜೈ ಹೇಳಲ್ಲ ಅಂತ ಅವರು ಇದೇ ವೇಳೆ ತಿಳಿಸಿದರು.
ಈಗ ನೀವು ವೋಟಿಂಗ್ ಮಷಿನ್ ಮ್ಯಾಗ ಬೈತಿದ್ರಲ್ಲ, ಈಗ ನೀವು ತೆಲಂಗಾಣ ಗೆದ್ದ ಮ್ಯಾಗ ವೋಟಿಂಗ್ ಮಷಿನ್ ಬಗ್ಗೆ ಯಾಕೆ ಮಾತಾಡಲ್ಲ? ಎಲ್ಲ ಫಾರ್ ಎವ್ರಿಥಿಂಗ್ ಕ್ವಾರಿ ಮಂದಿಗೆ. ಅರೆ, ಸ್ವಲ್ಪ ಪೇಷನ್ಸ್ಲಿ ಏನಾಗ್ಯದ, you talk with us, ನಮ್ಮ ಜೊತೆ ಮಾತು. I am ready to come. ನಮಗೆ ನಾಚಿಕೆಲ್ಲ. ಅಭಿವೃದ್ಧಿ ನಾವೆಲ್ಲ ಕೆಲಸ ಮಾಡ್ತೀವಿ. ಯಾವ್ದಾದ್ರು joint meeting. Dictatorial attitude, your attitude is total dictatorial attitude. ಬಂದಾಗ ಏನ ಒಂದೇ ಸಲ ಹೋದ್ ಸಲ ಪ್ರೆಸ್ ಕಾನ್ಫರೆನ್ಸ್ ಮಾಡಿಲ್ಲ ಅವರು. ಒಂದ್ 8 ದಿವಸ ಬಂದು ಹೋದ್ರಲ್ಲ ಹಿಂದ, ಯಾಕಂದ್ರೆ ನಿಮ್ ಹೆದರಿಕೆ ಇತ್ತು, ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂದವ್ರಿಗೆ ಕೇಳ್ತಾರೆ ಅಂತೇಳಿ. First time you gone without press conference. ಅದಕ್ಕೆ ಅವ್ರ ಬಗ್ಗೆ ನಾವು ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ. ಈಗ ನಮಗ್ 4 ದಿವಸ ನಮ್ ಕೆಲಸ ಮಾಡೋದಿದೆ. ನಾವು ಜನರಿಗೆ ಸಂದೇಶ ಕೊಡ್ತೀವಿ. ನಾವು ಈ ಭಾಗಕ್ಕೆ ಅಭಿವೃದ್ಧಿ ಆಗ್ಬೇಕು, ಮೈಗ್ರೇಷನ್ ಕಡಿಮೆ ಆಗ್ಬೇಕು, ಜನರಿಗೆ ಕುಡಿಲಿಕ್ಕೆ ನೀರು ಸಿಗ್ಬೇಕು, ಜನರ ತಲೆ ಆದಾಯ ಜಾಸ್ತಿ ಆಗ್ಬೇಕು. ಬರೀ ನಾವು ಬೆಂಗಳೂರಲ್ಲಿದ್ದು ಅಲ್ಲಿದ್ದು ಕೆಲಸ ಭಾಳ, ಯಾರು ಭಾಳ ಮಂದಿ ಇಲ್ಲಿ ಮಂತ್ರಿ ಆಗ್ಯಾರ. ಶರಣ್ ಪ್ರಕಾಶ್ ಇದ್ರು ಮೊದಲು, ಶರಣ್ ಪ್ರಕಾಶ್ ಪಾಟೀಲ್ ಕಲಬುರಗಿದಾಗ ಇರ್ತಿದ್ರು. ಉಸ್ತುವಾರಿ ಮಂತ್ರಿ ಇದ್ದಾಗ ಶರಣ್ ಪ್ರಕಾಶ್ ಪಾಟೀಲ್ ಅವರು ಗುಲ್ಬರ್ಗ ಬಿಟ್ಟು ಹೋಗ್ತಿದ್ದಿಲ್ಲ. ನಾವು ಅವ್ರ ಜೊತೆ ಕೆಲಸ ಮಾಡೀವಿ. ನೀವು ಇಲ್ಲಪ್ಪ ಗುಲ್ಬರ್ಗದಾಗ, I will ನಮ್ಮ ಸಮಸ್ಯೆ ನಿಮ್ಗೆ ಹೇಳ್ತೀವಿ. ಅದಕ್ಕೆ ಮತ್ತು ನಾನು ನಿಮ್ಮ ಟೈಮ್ ನಾನು ಲೇಟ್ ಬಂದೀನಿ. ಕೆಲವು ಅನ್ಪ್ರಿಪೇರ್ಡ್ ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾ ಇದ್ದೀನಿ. ನಮ್ಮ ಭಾವನೆಗಳು ಹೇಳಿವಿ, ನಮ್ಮ ಭಾವನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.